ಒಮ್ಮೆ ಯೋಚಿಸಿ ನೋಡಿ, ಈ ಸಣ್ಣ ಬದಲಾವಣೆಯಿಂದ ಎಷ್ಟು ತಪ್ಪು ತಪ್ಪಬಹುದು. ಒಂದು ಅಕ್ಷರ ತಪ್ಪಾದರೆ ಜೀವವೇ ಹೋಗುತ್ತಾ ಇತ್ತು. ಏನು ವಿಷಯ ಅಂದರೆ, ಇತ್ತೀಚೆಗೆ ಕೋರ್ಟ್ ಒಂದು ಹೊಸ ಆದೇಶ ಕೊಟ್ಟಿದೆ ಡಾಕ್ಟರ್ಗಳಿಗೆ. ಹೆಚ್ಚು ಜನ ಡಾಕ್ಟರ್ಗಳ prescription ಓದೋಕೆ ಆಗಲ್ಲ, ಅಷ್ಟು ಅಸ್ಪಷ್ಟ ಬರೆದಿರ್ತಾರೆ. ಔಷಧಿಯ ಹೆಸರು ಕೂಡ ಸರಿಯಾಗಿ ಕಾಣೋದಿಲ್ಲ. ಕೆಲವೊಮ್ಮೆ ಡೋಸ್ ತಪ್ಪಾಗುತ್ತೆ. ಕೆಲವೊಂದು ಸಲ ಎಷ್ಟೋ patientಗಳಿಗೆ ತಪ್ಪಾದ ಮೆಡಿಸನ್ ಸಿಗುತ್ತೆ. ಅದರಿಂದಾನೇ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಹೇಳಿದೆ, ಇನ್ನು ಮುಂದೆ ಡಾಕ್ಟರ್ಗಳು ಕ್ಯಾಪಿಟಲ್ ಲೆಟರ್ಸ್ನಲ್ಲಿ ಅಥವಾ ಟೈಪ್ ಮಾಡಿ prescription ಬರಿಬೇಕು ಅಂತ. ಅಂದರೆ ದೊಡ್ಡ ಅಕ್ಷರಗಳಲ್ಲಿ ಬರಿಬೇಕು, ಎಲ್ರಿಗೂ ಸ್ಪಷ್ಟವಾಗಿ ಕಾಣೋ ಹಾಗೆ. ಕೋರ್ಟ್ ಹೇಳಿದೆ, ಇದು ರೋಗಿಯ ಹಕ್ಕು, ಬರಹ ಓದಲು ಸಾಧ್ಯ ಆಗಬೇಕು ಅಂತ. ಇದು Article 21ರ ಅಡಿಯಲ್ಲಿ ಬರುವ ರೈಟ್ ಟು ಹೆಲ್ತ್ಗೂ ಸೇರುತ್ತೆ. ಒಡಿಶಾ ಹೈಕೋರ್ಟ್ ಕೂಡ ಇದೇ ಆದೇಶ ಕೊಟ್ಟಿದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇರಲಿ, ಮೆಡಿಕಲ್ ರಿಪೋರ್ಟ್ ಇರಲಿ, prescription ಇರಲಿ, ಎಲ್ಲವೂ ಸ್ಪಷ್ಟವಾಗಿ ಬರೀಬೇಕು. ಹೀಗಾಗಿ ಮುಂದೆ ಡಾಕ್ಟರ್ಗಳು prescription ನೀಡಿದಾಗ ನಾವೇ ಕೇಳಬೇಕು, ದಯವಿಟ್ಟು ಕ್ಯಾಪಿಟಲ್ ಲೆಟರ್ಸ್ನಲ್ಲಿ ಅಥವಾ typed formನಲ್ಲಿ ಕೊಡ್ತೀರಾ? ಆರೋಗ್ಯ ನಮ್ಮ ಹಕ್ಕು, ಅದನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯ.